ಗೈಸ್, Prisharani ಚಾನೆಲ್ಗೆ ಸ್ವಾಗತ. ಇವತ್ತು ತಿಂಡಿ ಸಾವಿಗೆ ಉಪ್ಪಿಟ್ಟು. ನಾನಿನ್ನೂ ತಿಂದೇ ಇಲ್ಲ, ತಿನ್ನಬೇಕು. ಅದಕ್ಕಿಂತ ಮೊದಲು ಸಾಂಬಾರೊಂದು ಮಾಡುವ ಅಂತ. ನೋಡಿ, ಇಷ್ಟು ದೊಡ್ಡ ಪಡವಳಕಾಯಿ ಗೋಕರ್ಣದಿಂದ ತಂದಿದ್ದಾರೆ. ಎಷ್ಟು ದೊಡ್ಡ ನೋಡಿ, ಐವತ್ತು ರೂಪಾಯಿಗೆ ಒಂದಂತೆ. ಇವಾಗ ಇದರ ಸೀಸನ್. ಇವಾಗ ಇವಾಗ ಇವತ್ತು ಇದನ್ನು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋದಕ್ಕಿಂತ ಹೆಚ್ಚಾಗಿ ಸಾಂಬಾರು ಮಾಡಬೇಕಂತ ಹೇಳಿದ್ದಾರೆ. ಇನ್ನು ಡಿಸೈಡ್ ಆಗಲಿಲ್ಲ ಏನು ಮಾಡಬೇಕು ಅಂತೇಳಿ. ನೋಡಬೇಕು ಏನು ಮಾಡ್ತಾರೆ ಅಂತ ಅಮ್ಮ. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಮೊದಲಿಗೆ ಈ ಮೇಲ್ಗಡೆ ವೈಟ್ ಇದೆಯಲ್ಲ, ಈ ಸಿಪ್ಪೆ ಥರ, ಇದನ್ನು ತೆಗೆದುಕೊಳ್ಬೇಕು. ನಾನು ಇದನ್ನು ಪೂರ್ತಿ ತೆಗೆದಾದಮೇಲೆ ನಿಮಗೆ ತೋರಿಸ್ತೀನಿ, ಆಯಿತಾ? ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡಿಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ಮಾಡಲಿಕ್ಕಾಗಲ್ಲ. ನೋಡಿ, ಪೂರ್ತಿ ತೆಗಿಲಿಲ್ಲ, ಸ್ವಲ್ಪ ಸ್ವಲ್ಪ ಇದೆ ನೋಡಿ. ಪರವಾಗಿಲ್ಲ ಈ ಥರ ಇದ್ದರೆ. ಕೆಲವರು ಇದ್ದರೂ ಪರವಾಗಿಲ್ಲ, ಕೆಲವರು ಯೂಸ್ ಮಾಡ್ತಾರೆ ಹಾಗೇನೆ. ಬಟ್ ನಾವು ಮೊದಲಿಂದ ಇದು ಸಿಪ್ಪೆನೆಲ್ಲ ತೆಗೆದು ತೆಗೆದು ಅಭ್ಯಾಸ ಅಲ್ವಾ. ಸೊ ಹಾಗಾಗಿ ಅಮ್ಮ ಹೇಳಿದರು ಸಿಪ್ಪೆ ತೆಗೆದೇ ಮಾಡುವ ಅಂತೇಳಿ. ಸೊ ಹಾಗಾಗಿ ತೆಗೆದಿದ್ದೀವಿ, ವಾಶ್ ಮಾಡಿ ತಂದಿದ್ದೀನಿ. ಎರಡು ತಂದಿದ್ದರು ಅಪ್ಪ, ಇವಾಗ ಒಂದೇ ಸಾಕು ಅಂತೇಳಿ ಸಾಂಬಾರಿಗೆ. ಮಿಡ್ಲಲ್ಲೇ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಕ್ಯಾಮರಾಮ್ಯಾನ್ ಯಾರೂ ಇಲ್ಲ, ನಾನೇ ಕ್ಯಾಮರಾಮ್ಯಾನ್, ನಾನೇ ಕಟ್ ಮಾಡಬೇಕಷ್ಟೆ ತರಕಾರಿಯನ್ನು ಕೂಡ. ನೋಡಿ, ನೋಡಲಿಕ್ಕೆ ಆನೆಯ ದಂತದಾಗೆ ಇದೆ ನೋಡಿ. ಕಟ್ ಮಾಡಿಕೊಂಡೆ. ಈಗ ಇದರಲ್ಲಿ ಬೀಜ ಇದೆಯಲ್ಲ ನೋಡಿ, ಈ ಥರ ಇದನ್ನೆಲ್ಲ ತೆಗೆದುಕೊಳ್ಬೇಕು ನೋಡಿ. ಇದು ಅದರ ಸಿಪ್ಪೆ ಮೇಲ್ಗಡೆದ್ದು ನಾನು ಆಗ ತೆಗೆದಿದ್ನಲ್ಲ ಅದು, ಇದೆಲ್ಲ ತೆಗೆದು ಆಮೇಲೆ ನಿಮಗೆ ತೋರಿಸ್ತೀನಿ ಕಟ್ ಮಾಡಿ. ನೋಡಿ, ಫೈನಲ್ ಎಲ್ಲ ಕಟಿಂಗ್ ಆಯಿತು. ಇದಕ್ಕಿಂತ ಸಣ್ಣದಾಗಿ ಬೇಕಾದರೆ ಕಟ್ ಮಾಡ್ಬೋದು, ಬಟ್ ನಾನು ಇಷ್ಟು ಉದ್ದ ಉದ್ದ ಉದ್ದಕ್ಕೆ ಕಟ್ ಮಾಡಿದ್ದೇನೆ ನೋಡಿ. ಫಿನಿಶ್ ಆಯಿತು. ಇವಾಗ ಮಸಾಲೆ ಒಂದು ರೆಡಿ ಮಾಡ್ಕೊಳ್ಳುವ. ಇಲ್ಲಿ ಪಾತ್ರೆ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟು ಕಟ್ ಮಾಡಿದ ಪಡವಲಕಾಯಿಯನ್ನು ನೀರು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿದರೆ ಸಾಕು ಬೇಯಲಿಕ್ಕೆ. ಉಪ್ಪು ಆಮೇಲೆ ಹಾಕಿದ್ದಾಯಿತು. ಇದು ನೋಡಿ, ಸಿಗಡಿ ಡ್ರೈ ಇದ್ದು ಶಟ್ಲೆ ಅಂತ ಹೇಳ್ತಾರೆ, ಇದು ಒಣಗಿದ ಶಟ್ಲೆ. ಇದನ್ನು ಪಡವಳಕಾಯಿ ಉಂಟಲ್ಲ, ಈಗ ನಾನು ತೋರಿಸಿದ್ನಲ್ಲ, ಅದಕ್ಕೆ ಹಾಕುವಂಥದ್ದು. ಹಸಿದು ನಾನು ನೋಡಿದೆ ಮಾರ್ಕೆಟಲ್ಲಿ ಸಿಕ್ಕಿರಲಿಲ್ಲ, ಸೊ ಹಾಗಾಗಿ ನಾನು ಡ್ರೈಯನ್ನೇ ಹಾಕ್ತಾಯಿದ್ದೇನೆ. ಸಿಗಡಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇದೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ವೇಸ್ಟ್ ಆಯಿತಾ. ಇದು ಕೈಗೆಲ್ಲ ತಾಗಿದ್ರೆ ನೋವಾಗುತ್ತೆ, ತುಂಬ ಚೂಪಾಗಿರುತ್ತೆ ಇದು. ನೋಡಿ, ಇದನ್ನು ವಾಶ್ ಮಾಡಿ ಹಾಕ್ತಾಯಿದ್ದಾರೆ.
ಎಲ್ಲ ಹಾಕಿ ಆಯಿತು. ಇವಾಗ ನೋಡಿ ಸ್ವಲ್ಪ ಕುದಿ ಬರ್ತಾ ಇದೆ ನೋಡಿ. ಪಡವಲಕಾಯಿ ಮತ್ತು ಸಿಗಡಿ ಹಾಕಿ ಸಾಂಬಾರು ರೆಡಿ ಆಯಿತು. ಹಸಿ ಸಿಗಡಿ ಇದ್ದರೆ ಇನ್ನೂ ಒಳ್ಳೆಯದು, ಬಟ್ ಮಾರ್ಕೆಟಲ್ಲಿ ಸಿಕ್ಕಲಿಲ್ಲ. ಇವಾಗ ಈ ಬೆಂಡೆಕಾಯಿಯಿಂದ ಪಲ್ಯ ಮಾಡಬೇಕು. ಇದು ಊರಿನ ಬೆಂಡೆಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಅದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ, ಎಷ್ಟು ಮೂರು ಹಸಿಮೆಣಸು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡು ಬರ್ತೀನಿ ಆಯಿತಾ. ಫೈನಲಿ ಎಲ್ಲ ಕಟ್ ಮಾಡಿ ಆಯಿತು ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪಾತ್ರೆಗೆ ಎಣ್ಣೆಯನ್ನು ಇಡ್ತೀನಿ, ಇಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅವನ್ನು ಒಟ್ಟಿಗೆ ಹಾಕ್ಕೊಳ್ತೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಉಪ್ಪು, ಕಾಲು ಸ್ಪೂನಷ್ಟು ಮಸಾಲೆ ಪುಡಿ. ಇವಾಗ ಈ ಬೆಂಡೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಕಟ್ಟೆ ಮಾಡಲಿಲ್ಲ, ಇದು ಒಂದು ಎಕ್ಸ್ಟ್ರಾ ಉಳೀತು, ಇದನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಈ ಲೋಳೆ ಥರ ಕಾಣ್ತಾ ಇದೆ ನೋಡಿ ನಿಮಗೆ. ಸೊ ಹಾಗಾಗಿ ಕೆಲವರು ಬೆಂಡೆಕಾಯಿನ ಇಷ್ಟಪಡಲ್ಲ, ಈ ಲೋಳೆ ಥರ ಇದ್ದರೆ ಇಷ್ಟಪಡಲ್ಲ. ಸೊ ಅದಕ್ಕೆ ನಾವೀಗ ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ನನ್ನ ಕೈಯಲ್ಲಿ ಇದು ನೀವು ಪುನರ್ಪುಳಿ ಗೊತ್ತಾ ನಿಮಗೆ? ಪುನರ್ಪುಳಿ ಕೋಕಮ್ ಅಂತ ಹೇಳ್ತಾರೆ ನೋಡಿ, ಅದರ ಹಣ್ಣಿನ ಸಿಪ್ಪೆ. ಇದನ್ನು ಬಿಸಿಲಲ್ಲಿ ಒಣಗಿಸಬೇಕು. ಬಿಸಿಲಲ್ಲಿ ಒಣಗಿಸಿದ ಮೇಲೆ ನೋಡಿ ಈ ಥರ ಈ ಲೋಳೆ ಥರ ಎಲ್ಲ ಬರುತ್ತಲ್ಲ ಪಲ್ಯ ಮಾಡುವಾಗ, ಅದಕ್ಕೆ ಹಾಕಿದರೆ ಲೋಳೆ ಸಾರ ಅಷ್ಟು ಬರಲ್ಲ ನೋಡಿ. ಈ ಥರ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಮತ್ತು ಮೀನು ಸಾಂಬಾರಿಗೆಲ್ಲ ಹಾಕ್ತಾರೆ ಇದನ್ನು. ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇದನ್ನೆಲ್ಲ ಏನಪ್ಪ ಅಂತ ಹೇಳಿದರೆ ಮಾಡಿಡ್ತಾರೆ, ಮಳೆಗಾಲಕ್ಕೆಲ್ಲ ಬೇಕಾಗ್ತದಲ್ಲ. ಇವಾಗ ಹುಣಸೆ ಹಣ್ಣಿನ ರೇಟೆಲ್ಲ ಜಾಸ್ತಿ ಇರುವಾಗ ಸೊ ಇದನ್ನೆಲ್ಲ ಜಾಸ್ತಿಯಾಗಿ ಬಳಸ್ತಾರೆ ಹಳ್ಳಿ ಕಡೆ. ಇವಾಗ ಇದು ಹಾಗೆ ಇರಲಿ ಒಂದು ಹತ್ತು ನಿಮಿಷ. ನೋಡಿ ಬೆಂಡೆಕಾಯಿ ಎಲ್ಲ ಬೆಂದಿದೆ. ಇವಾಗ ನೋಡಿ ಲೋಳೆ, ಅದರಲ್ಲಿ ಲೋಳೆನೇ ಕಾಣಲ್ಲ ನೋಡಿ. ನಾವು ಇದನ್ನು ಯೂಸ್ ಹಾಕಿ ಯೂಸ್ ಮಾಡಿದ್ದೀವಲ್ಲ ನೋಡಿ, ಇದನ್ನು ಯೂಸ್ ಮಾಡಿದ್ದೀವಲ್ಲ, ಸೊ ಹಾಗಾಗಿ ಅದು ಲೋಳೆ ಬರದಾಗೆ ತಡೆಯುತ್ತೆ ನೋಡಿ. ಯಾರೆಲ್ಲ ಲೋಳೆಯನ್ನೆಲ್ಲ ಇಷ್ಟಪಡಲ್ಲ ಈ ರೀತಿ ಮಾಡಿ ತಿನ್ನಿ.
ಬೆಂಡೆಕಾಯಿ ರೆಡಿ ಆಯಿತು, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವತ್ತು ಒಣ ಮೀನು ಸಾಂಬಾರು ಮಾಡ್ತಾಯಿದ್ದೀವಿ. ಒಣ ಮೀನು ಉಪ್ಪಾಗಿರೋದ್ರಿಂದ ನೀರಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ಇದಕ್ಕೆ ನಂಗು ಮೀನು ಅಂತ ಹೇಳ್ತಾರೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಒಣ ಮೀನು ಸಾಂಬಾರಿಗೆ ಒಂದು ತೆಂಗಿನಕಾಯಿ, ಒಂದು ಈರುಳ್ಳಿ, ಕೊತ್ತಂಬರಿ ಕಾಳು, ಸ್ವಲ್ಪ ಹುಣಸೆಹಣ್ಣು, ಒಂದು ಇಪ್ಪತ್ತು ಒಣಮೆಣಸು, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇಷ್ಟೇ ತೊಗೊಂಡಿದ್ದೀನಿ, ಮತ್ತು ಯಾವುದು ಹಾಕ್ಕೊಳ್ಳಿಲ್ಲ. ಇವಾಗ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡು ಬರ್ತೀನಿ. ಇವಾಗ ಜುಮ್ಮನಕಾಯಿನ ಜಜ್ಕೊಳ್ತೀನಿ. ಒಣ ಮೀನಾಗಲಿ ಯಾವುದೇ ಮೀನಾಗಲಿ ನಾವು ಜುಮ್ಮನಕಾಯಿ ಹಾಕೋದೇ. ಜಜ್ಕೊಂಡಿದ್ದೀನಿ ಜುಮ್ಮನಕಾಯಿ, ಇವಾಗ ಹಾಕ್ತಾಯಿದ್ದೀನಿ. ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಮಸಾಲೆ ರೆಡಿ ಆಯಿತು ನೋಡಿ. ಮೀನನ್ನೀಗ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನಂಗು ಮೀನಿನ ಸಾಂಬಾರು ನೋಡಿ ರೆಡಿ ಆಗ್ತಾಯಿದೆ. ಮೀನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಹಸಿ ಮೀನು ಇನ್ನೂ ಒಳ್ಳೆಯದಾಗುತ್ತೆ ಒಣ ಮೀನಿಗಿಂತ ಹಸಿ ಮೀನು. ಇನ್ನು ಇದು ಕುದಿಬೇಕು. ಇಲ್ಲಿ ಹಾಗಲಕಾಯಿ ಪಲ್ಯವನ್ನು ಅಮ್ಮ ಇಟ್ಟಿದ್ದಾರೆ. ಹಾಗಲಕಾಯಿ ಪಲ್ಯ ರೆಡಿ ಆಯಿತು ನೋಡಿ. ನೋಡಿ ಸಾಂಬಾರು ಕುದೀತಾ ಇದೆ. ಮೀನು ಸಾಂಬಾರಿಗೆ ಉಪ್ಪನ್ನು ನೋಡಿಕೊಂಡು ಹಾಕೊಳ್ಳಿ, ಯಾಕಂದರೆ ಒಣ ಮೀನಲ್ಲಿ ಆಲ್ರೆಡಿ ಉಪ್ಪಿರುತ್ತೆ. ನಾನು ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಲ್ಲ, ಬಿಸಿ ನೀರಲ್ಲಿ ನೆನೆಸಿ ವಾಶ್ ಮಾಡಿದ್ದೀನಿ. ಸೊ ಹಾಗಾಗಿ ಉಪ್ಪು ನಾನು ಜಾಸ್ತಿ ಹಾಕಲಿಲ್ಲ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ. ನೋಡಿ ಸಾಂಬಾರು ಕುದೀತಾ ಇದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ.